ಮರೆಯ, ಬಾ ಕೂತ್ಕ ಬಾ.
ಹಾ, ಕೂತ್ಕೋಬೇಕು. ಓ ಬಿಡು ಬಿಡು, ಏನ್ ನಮ್ ಕೆಲ್ಸ ಇಲ್ಲ ಕಾರ್ಯ ಇಲ್ಲ, ಕೂಕತಿ ನಿನ್ ಜೊತೆಗೆ ಬಂದು. ಹಾ.
ಅಯ್ಯೋ, ಒಳ್ಳೆ ಕಾತಿಗೆ ಬಂತಲ್ಲ. ಅಲ್ಲ, ಮಕ್ಳು ನೋಡ್ಕೊಳಕಿಲ್ವ ಎಲ್ಲನೂ? ಹೊಸಿ ಮಾತಾಡ್ಬೇಕು, ಕೂಕ ಬಾ ಇಲ್ಲಿ. ಅಯ್ಯೋ, ನನಗೂ ಇಷ್ಟು ವರ್ಷ ಅದೇನು ಮಂಕ್ ಬರ್ತಿತ್ತೋ ಏನೋ. ಅಯ್ಯೋ ಹೋಗತ್ತಾಗೆ, ಅದಕ್ಕೆ ಹೊಸಿ ಮಾತಾಡೋದೈತೆ, ಬಾ ಮರೆಯಲ್ಲಿ ಕೂತ್ಕೋ.
ಹ್ಞೂ ಕಣವ, ಹ್ಞೂ. ಏನ್ ನಿನ್ ಮಕ್ಳು ನೋಡ್ಕೊಂಡಿದ್ದೆ ನೋಡ್ಕೊಂಬಿಡ್ತಾರಲ್ಲನವ. ಏನೋ ನನ್ನ ದೊಡ್ಡ ಮಗ ಹೊಸಿ ಬುದ್ಧಿವಂತ ಆಗೋದಕ್ಕೆ ಎಲ್ಲ ನೋಡ್ಕೊತಾನೆ. ನಿನ್ ಚಿಕ್ಕ ಮಗ ಏನು ಕುಡ್ದು ಪೋಲಿ ಪಕರಿ ಹಾಕಿ ಕೂತಾನೆ. ಅವನಿಗೊಂದು ದಾರಿ ಮಾಡೋದ್ ಬಿಟ್ಟು ನೀನು ಹಿಂಗೆ ಸೊಸೆ ಜೊತೆ ಜಗಳ ಕೇಳ್ಕೊಂಡು ಕೂತ್ಕೋ.
ಅಯ್ಯೋ ಬಾ ವಸಿ, ಅದನ್ನೇ ಮಾತಾಡ್ಬೇಕು ಅಂತ ಕರ್ದಿದ್ದು. ನೀನೊಳೆ ಯಾಕೆ ಹಿಂಗಾಡ್ತೆ ನೀನು? ಸರಿ ಆಯ್ತು, ಈಗ ಹೊಲ್ತವಿಂದ ಬಂದೆ, ಉಂಡ ಯೋನಾರ ಹೆಂಗೆ?
ಹ್ಞೂ ಕಣವ, ಹ್ಞೂ. ಮಾಡಿಕ್ಕಿದ್ದಲ್ಲ, ಹೊಲ್ತ ತಗೊಂಬಂದಿದ್ದೆಲ್ಲ ಕೊಡಕ್ ನೀನು, ಅದನ್ನು ಉಂಡೆ.
ಅಯ್ಯೋ, ಒಳ್ಳೆ ಕಾತಿಗೆ ಬಂತಲ್ಲ, ಅದು ಯಾಕಂಗೆ ಮಾತಿನ ಸ್ವಲ್ಪ ಹಂಗೆ ಬೈತಿಲ್ಲ ನೀನು? ಆಯ್ತು ಹೋಗು, ಏನಾರ ಮಾಡ್ಕೊ.
ಮತ್ತೆ ಇನ್ನೇನಮ್ಮಿ? ಅಲ್ಲ, ನಾನು ಊರ್ ಸುತ್ತಮುತ್ತನೂ ನನ್ನ ಚಿಕ್ಕ ಮಗಂಗೂ ನೇನ್ ಕೊಡ್ರಪ್ಪ ಅಂತ ಏನ್ ಊರು ಕೇರಿ ಎಲ್ಲ ಅಲಿತಾ ಇದ್ದೀನಿ. ಒಬ್ರು ಮೂಸ್ತಲ್ವಲ್ಲ ಅವನ್ನ, ಆ ಮುಂಡೆ ಮಗುನ. ಕುಡ್ದು ಪೋಲಿ ಪಕರಿ ಆದ್ರೆ ಯಾವ ಮುಂಡೆ ಹೆಣ್ ಕೊಡ್ತಾಳೆ ಏಳ್ ನೀನೆಯ? ಅದ್ ಸಾಲ್ದು ಅಂತ ನಿನ್ ಮಗಳನ್ನ ಅವಳಿನ ಮನೆ ಕುಕ್ಕುಸ್ಕೊಂಡ್ ಕೂತ್ಕೊಂಡಿದ್ಯಾ. ಅವ್ರು ಮನ್ ಬಿಟ್ಟು ಹೋಯ್ತಿಲ್ಲ ನೋಡೋರು. ಅಯ್ಯೋ, ನಿಮ್ಮ ಮನೆಗೆ ಅಷ್ಟ್ ಜನ ಅವ್ರೆ, ಹೆಂಗ್ ಕೊಡೋದು ಹೆಣ್ಣ ಅಂತ ಹಿಂದೆ ಮುಂದೆ ನೋಡ್ತಾರೆ. ನೀನೇ ಇವಳಿಗೆ ಓನ್ ಮಾಡ್ಬೇಕು ಅಂತ ನಿನ್ ಮಾಡ್ಕೊಳಕ್ಕೆ ಕ್ಯಾನ್ಸಲ್ ಅಂತವೆಯಾ.
ಏನು ಮಾಡಲಿ ಮರಿಯ, ಏನು ಮಾಡಲಿ? ಎಲ್ಲ ನನ್ನ ಹಣೆ ಬರ. ನಾನು ಮುಚ್ಕೊಂಡಿರೋದು ಬಿಟ್ಟು ಇಲ್ಲುದೇ ತಕೊಂಬಂದು ತಲೆ ಮೇಲೆ ಎಳ್ಕೊಂಡು ಮಗಳು ಮಗಳು ಅಂತ ಏನು ವಹಿಸ್ಕೊಂಡು ಹೋದೆ. ಇವಾಗ ನಂಗೆ ನನ್ನ ತಲೆಗೆ ಬಂದು ಕೂತೈತೆ. ಇವಾಗ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಮನೆ ಬಿಟ್ಟು ಹೋಗು ಅಂತ ನಾನು ಅಳಿಯಂಗೆ ಹಿಂಗೆ ಹೇಳ್ದೆ ಕಣಯ್ಯ ಕಣಯ್ಯ, ಬಾಯ್ ಬಿಟ್ಟೆ ಹೇಳ್ಬಿಟ್ಟೆ. ನನ್ನ ಮಾತೇ ಕೇಳಲಿಲ್ಲ ಅವನು. ಅಯ್ಯೋ, ಇವು ಇರತ್ತೆ ಹೋಯ್ತೀವಿ, ಅದು ಯಾಕಂಗಾರ್ತಿ ಅಂತ ಅನ್ನಕ್ಕೆ ಶುರು ಹಚ್ಕೊಂಡವ್ರು. ಏನು ಮಾಡೋದು ಮರೆಯ, ನೀನೇ ಒಳಿಗ.
ಏನ್ ಮಾಡೋದು ಅಂದ್ರೆ ಮುಗ್ದು ಮಕ್ಳು ದಾಚ್ ಕಟ್ಸ್ಬೇಕು. ಏನ್ ಅನ್ಕೊಂಡವ್ರೆ? ಅಲ್ಲ, ಏನೋ ಮಗಳು ಬರ್ಲಿ, ಆಯ್ತು, ಅವಳೇನು ಬರ್ಲಿ, ಏನು ಒಂದ್ ವಾರ ಇಲ್ಲ ಒಂದು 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 ತಿಂಗಳು, 2 ತಿಂಗಳು, ಏನು ಉರ್ಸಂಬತ್ ಕಾಲನೂ ಇಲ್ಲೇ ಇಟ್ಕೊಂಡು ಬಾಣಿತನೂ ಮಾಡಿಸ್ಕೊಂಡು ಮಗನು ಮಾಡ್ಕೊಂಡು ಏನ್ ಏನ್ ಅನ್ಕೊಂಬಿಟ್ಟಳೆ. ಅಲ್ಲ, ಅವಳಿಗ ಬುದ್ಧಿ ಬೇಡವಾ? ನಮ್ಮ ಅಪ್ಪ ಒಂದ್ ಮನೆಗೆ ಹೆಂಗಪ್ಪ ನಾನು ಇದು ಮಾಡೋದು? ನಂಗೆ ಇಬ್ರು ಅಂದಿರವ್ರೆ, ಸೊ ಅವರ ಎಂಡ್ರದಿರಿ ಏನ್ ಅನ್ಕೊಳಕಿಲ್ಲ. ನನ್ನ ನಾಚಿಕೆ ಬೇಡವಳಿಗೆ ಅದಕ್ಕೆ ದಿರಿ ಏನ್ ಅನ್ಕೋತಾರೆ? ಆ ಏನವ, ನಿನ್ಗೂ ನಿನ್ ಮಗಳಿಗೂ ಸೊರತದ್ ಬಿಡು.
ಅಯ್ಯೋ, ಬಾಯಿ ಮುಚ್ಕೊಂಡು ಇರ್ ಮರಿಯ, ಆಗೋದೆಲ್ಲ ಒಳ್ಳೇದಕ್ಕೆ. ಯಾಕಂಗಾರ್ತೀಯ? ಹೆಂಗೋ ನಮ್ಮ ಕರಿವಿನ ಹತ್ರ ಏಳಿಸ್ಬಿಟ್ಟು ಒಂಚೂರು ಬುದ್ಧಿ ಮಾತು ಹೇಳ್ಬಿಟ್ಟು ಕರಿವಿನ ಕೈಲೇ ಕರ್ಸ್ಕ ಅವರಿಬ್ರು ಬಿಡಿಸ್ಬತ್ತೀನಿ. ಸುಮ್ಮನಿರೋ ಅವ್ರ ಊರಿಗೆ. ನಿನ್ನ ನಿನ್ನ ತಲೆ ಕೆಡ್ಸ್ಕೊಬೇಡ ನೀನು. ನೋಡು, ಎಲ್ಲನ ಹುಡ್ಕು ಒಂದು ಎಣ್ಣೆ ನಮ್ಮ ನಮ್ಮ ಇವನ್ಗೆ.
ಅಯ್ಯೋ ತಾಯಿ, ದೊಡ್ಡ ನಮಸ್ಕಾರ ಕಣವ. ಅಲ್ಲ ಕಡೆ, ನಾನು ಒತ್ತಾರ ಕಡೆ ಹುಡುಕಿದ್ದೀನಿ ಗಂಡ. ಅಲ್ಲ ಎಣ್ಣ, ಆ ನಿನ್ ಮಗುಂಗೆ ಏನ್ ನಿನ್ ಕಾಲ ಅಂದಿದ ತಕ್ಷಣ ಓ ಅವನ ಅವನ ಮಗನ ಆ ಪೋಲಿ ಪಕರಿ ಅವನು ಅಂತ ಅಂತಾರೆ. ನನ್ನ ಮಾನ ಮುರಿದಿಲ್ಲ, ನಿನ್ ಮಗ ಕಾಲ್ದು ಕೂತಾನಲ್ಲ, ಎಲ್ಲೋ ನಾನು ಆ ಮುಂಡೆ ಮಗ ಮನೇಲ ಅವನ ಇಲ್ಲ ಎಲ್ಲ ಆಯ್ಕೊಂಡು ತಿನ್ನಕ್ ಹೋದ್ ನಾಳೆ?
ಇಲ್ಲ ಕಣ್ಮರಿಯ, ನೆನ್ನೆ ರಾತ್ರಿ ಬಂದ, ಇನ್ನ ಮನ್ಗೆವನೆ.
ಹ್ಞೂ ಹ್ಞೂ, ಮನೆ ಕಳಿ ಮನೆ ಕಳಿ. ಪಾಪ ಕುಡ್ದು ಹೆಚ್ಚಾಗೈತಲ್ಲ, ತಲೆನೋವು ಇರ್ಬೇಕು, ಅದಕ್ಕೆ ಮನೆ ಕಂಡವನೆ ಮುಂಡೆ ಮಗ. ಏನಾರ ತಗೊಂಡು ತಲೆ ತಲೆ ಮೇಲೆ ಏರ್ಬಿಡ, ನನ್ನ ಕೊಪ್ಪತ್ತದೆ ಕೈಗೆ ಬಂದಿರೋ ಮಗ. ಸುಮ್ಮನಿದ್ದೀನಿ. ಹಾಂ, ಏನು ನಮ್ಮ ಕರಿಯನೇ ಎಷ್ಟು ಅಂತ ಮಾಡ್ತಾನೆ ಅಲ್ಲನವ, ಅವ್ನಿಗೆ ಜವಾಬ್ದಾರಿ ಬೇಡವಾ ಮುಂಡೆ ಮಗುಂಗೆ?
ಸುಮ್ಕಿರ್ ಮರೆಯ, ಬೈಬೇಡ ನೀನು. ಅವನ ಬುದ್ಧಿ ಕಲ್ತ್ಕೊತಾನೆ. ಅವ್ನು ಮದುವೆ ಮಾಡ್ಬೇಡ ಸುಮ್ನಿರ್ ನೀನು. ನೀನು ಯಾಕೆ ಹಿಂಗೆ ಆಡ್ತೀನಿ ನೀನು? ಹಿಂಗೆಲ್ಲ ಬೈದ್ರೆ ಮಕ್ಳು ಹಾಳಾಗ್ದಂಗೆ ಇರ್ತವೆ. ಸುಮ್ಮನಿರು, ತಲೆ ಕೆಡ್ಸ್ಕೊಂತಾರೆ ಆಮೇಕೆ. ಇವಾಗ ಹೆಂಗೋ ಒಂದು ಅದಕ್ಕೆ ಬಂದೋನೆ, ಮೊದಲು ಮನೆಗೆ ಬರ್ತಿರ್ಲಿಲ್ಲ, ಹೆಂಗೋ ಇತ್ತಾಗೆ ಒಂದಿಷ್ಟು ದಿವಸದಿಂದ ಮನೆಗೆ ಬರ್ತಾನೆ. ಸುಮ್ಮನಿರ್ ಮರೆ ನೀನು. ಹೆಂಗೋ ಕುಡಿಯೋದೊಂದು ಬಿಟ್ಬಿಟ್ರೆ, ಒಂದು ಮದುವೆ ಮಾಡಿಬಿಟ್ಟು ಹೆಂಗೋ ಅತ್ತಾಗೆ ಒಬ್ಳೆ ಅಂಡ್ರು ಅಂತ ಬಂದ್ಮೇಕೆ ಅವಳು ನೋಡ್ಕೊತಾಳೆ. ನೀನು ತಲೆ ಕೆಡ್ಸ್ಕೊಬೇಡ, ನೀನು ಹುಡ್ಕು. ಇವಾಗ ಮಗಳು ಅಳಿಯ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹುಡ್ಕು ಮರೆ ನೀನು ಒಂದೆಣ್ಣ.
ಹ್ಞೂ, ಹುಡುಕಿ ಹುಡುಕಿ ಸಾಕಾಯ್ತು ಹಂಗುವ. ಆಯ್ತು, ಒಂದು ಒಂದು ಐದಾರು ಕಡೆ ಹೇಳ್ತೀನಿ ಇರು, ಹೆಂಗನ ಮಾಡಿ ಹುಡುಕ್ತೀನಿ. ಸರಿ ಆಯ್ತು. ಮಗ ಎಲ್ಲಿ ಗಂಗಾ?
ಅವಳ ಅಡುಗೆ ಮಾಡ್ತಿದ್ಲು. ಹೋಗ್ತಾ ಅಡುಗೆ ಪಡ್ಗೆ ಎಲ್ಲ ನಾನೇ ಮಾಡ್ಕೊತೀನಿ, ಬಸ್ರಿ ಹೆಂಗ್ಸ್ ನೀನು ಹಂಗೆಲ್ಲ ಅಡುಗೆ ಮಾಡಬೇಡ ಅಂದ್ಬಿಟ್ಟು ಒಂದೆಲ್ಲ ಹಣ್ಣು ಪಣ್ಣು ತಗೊಂಬಂದಿದ್ನಲ್ಲ ನಾನು ದಿವಸ ಆಸ್ಪತ್ರೆಯಿಂದ, ಅವನ್ನೆಲ್ಲ ಕತ್ತರಿಸ್ಬಿಟ್ಟು ಕೊಟ್ಟೆ ತಿನ್ನು ಅಂತ. ಒಳಗೆ ಮನ್ಗೆ ಅವಳೆ.
ಓಹೋ, ಪರವಾಗಿಲ್ಲ ಕಣಮ್ಮಿ, ನೀನು ಹಸಿ ಚೆನ್ನಾಗಿ ನೋಡ್ಕತಿ ಸೊಸೆದಿರ್ನ.
ಏನು ನಾನು ಅಷ್ಟೊಂದು ಕಟ್ಕಿಯಾ? ಹಾಂ, ಕಟ್ಕೆ ಅವಳು. ನೀನೊಳ್ಳೆ ಚೆನ್ನಾಗಿ ಹೇಳ್ತಿ ಬಿಡು ಹಂಗಾರೆ. ಏನನ್ನ ಅಲ್ಮಸಿತಿ ನನ್ನ ಸಸ್ದಿರ್ ಮೇಲೆ? ಬಸ್ರಿ ಹೆಂಗ್ಸ್ನ ನಾನು ಹೆಂಗೆ ನೋಡ್ಕೋಬೇಕು ಅಂತ ನಂಗೆ ಗೊತ್ತಾಗಲ್ವಾ? ಬಾಯಿ ಮುಚ್ಕೊಂಡು ಎದ್ದೋಗ್ ನೀನು. ಹ್ಞೂ.
ಆಯ್ತು ಬಿಡಮ್ಮಿ, ಯಾಕಂಗ್ ಕೋಪ ಮಾಡ್ಕತ್ಯಾ? ಹಂಗಾರೆ ಅಡುಗೆ ನಿಂದೆ ಇವತ್ತು?
ಹ್ಞೂ, ನಂದೆಯ. ಎದ್ದೋಗಿ ಕೈ ತೊಳ್ಕೊ ಬನ್ನಿ. ಬಸ್ಸಾರು ಮುದ್ದೆ ಎಲ್ಲ ಮಾಡಿದ್ದೀನಿ, ಉಣ್ಣಿರಂತೆ.
ಆದ್ರೂ ಭಾರಿ ಒಳ್ಳೆಳಾಗಿದೆ ಕಣಮ್ಮಿ ನೀನು ಇತ್ತೀಚೆಗೆ. ಏನ್ ಸಮಾಚಾರ?
ಹಾಂ, ಏನು ಸಮಾಚಾರ ಒಳ್ಳೆ ನಿಮಗೆ? ಎದ್ದೋಗಿ ಕೈ ತೊಳ್ಕೊ ಬನ್ನಿ. ಹಾಂ, ಏನು ಒಳ್ಳೆಲಾಗಿದ್ದೀನಿ ನಾವಾಗಿಂದನೂ ಒಳ್ಳೆಲೆಯ, ನಿಮ್ಮ ಕಣ್ಣಿಗೆ ಕೆಟ್ಟೊಳಂಗೆ ಕಾಣ್ತೀನಿ ನಾನು ಅಷ್ಟೇಯ. ಎದ್ದೋಗಿ ಸಾಕು.
ಸರಿ ಆಯ್ತು, ಒಂದ್ 5 ನಿಮಿಷ ಇರಮ್ಮಿ, ಬಂದೆ.
ಆಗಲೇ ಎಲ್ಲಿಗೆ? ಊಟ ಮಾಡ್ಕೊಂಡು ಹೋಗು.
ಇರಮ್ಮಿ, ಬಂದೆ, ಹೊಸಿ ಕೆಲಸದೇ, ಬಂದೇರು.
ಅಲ್ಲ, ಬಿಸಿ ಮುದ್ದೆ ಆಗೈತೆ, ಉಣ್ಣದ್ಬಿಟ್ಟು. ಅಯ್ಯೋ ರಾಮ ಹೋಗತ್ತಾಗೆ. ಅತ್ತೆ, ಮಾವ ಬಂದಿತ್ತಾ? ಹ್ಞೂ ಕಣೆ ಮಗ, ಬಂದಿದ್ನಿ ಮಾವ. ಇವಾಗ ಊಟ ಮಾಡಿ ಬನ್ನಿ ಅಂತ ಕೈ ತೊಳ್ಕೊಂಡಿದ್ರೆ ಏನೋ ಬಂದೆ ಬಂದೆ ಅನ್ಕೊಂಡು ಹೋದ್ರಪ್ಪ, ಎಲ್ಗೋದ್ರು ಕಾಣಿ. ಸರಿ, ನೀನು ಯಾಕೆ ಎದ್ದು ಬಂದಿದ್ದಿ? ಹೋಗಿ ಮನೆಗೆ ಹೋಗೋನ್ಗಳಿಗೆ. ಬಸ್ರಿ ಹೆಂಗ್ಸಿನು ಹಿಂಗೆಲ್ಲ ತಿರುಗ್ಬೇಡ, ಅಡುಗೆ ಪಡಿಗೆ ಅದೇನೈತೆ ನಾನು ನೋಡ್ಕೊತೀನಿ, ನಾನು ಅವಳುವ. ಹೋಗಿ ಮನೆಗೋ. ಅಯ್ಯೋ ಇರ್ಲಿ ಬಿಡತ್ತೆ, ಏನಾಯ್ತದೆ? ಅಡುಗೆ ಪಡಿಗೆ ಎಲ್ಲ ಮಾಡ್ಕೊತೀನಿ, ನಿಮ್ಗೆ ಯಾಕೆ ತೊಂದರೆ ಬಿಡತ್ತೆ, ಹೋಗ್ಲಿ. ಅಯ್ಯೋ ಮಗ, ಹೋಗಿ ಸುಮ್ಮನೆ ಹೋಗವ, ಹೋಗು. ಅಯ್ಯೋ, ನಿಂಗೆ ಮಾಡಿರೋ ಅನ್ಯಾಯಕ್ಕೆ ಇಷ್ಟನ ಋಣ ಮಾಡಿ ಋಣ ಕಳ್ಕೊತೀನಿ ನಾನು. ಹೋಗವ, ಅದೇ ಮನೆಗೆ ಹೋಗು. ಹಣ್ಣು ಕೊಟ್ಟು ನಾ ತಿಂದಲ್ಲ, ಅವ್ ತಿಂದ ಹೆಂಗೆ ನೀನು ತಿನ್ನೋದಿಲ್ಲ, ಎಲ್ಲ ಮಗಿ ಕೊಡ್ತಿ, ತಗೊಂಡೋಗಿ ತಗೊಂಡೋಗಿ. ಇಲ್ಲ ಕಣತೆ, ನಾನೇ ತಿಂದೆ. ಸರಿ ಆಯಿತು, ಹೋಗವ, ಒಂದ್ಗಳಿಗೆ ಮನೆಗೆ ಹೋಗು. ಹ್ಞೂ, ಮನಸ್ಸು ಮನಸ್ಸಿ ಚೆನ್ನಾಗಿ. ಹಾಂ ಪಾಪ ಸುಸ್ತಾಗ್ಬಿಟ್ಟದೆ, ಬಸ್ರಿ ಹೆಂಗ್ಸು ಮನಿಕಬೇಕು ಅಲ್ವಾ? ಯಾಕೆ ನಿಂಗೆ ಎಂತಿಕ ಉರಿ, ಹೋಗು ಮುಚ್ಕೊಂಡು. ಹಾಂ, ಬಂದೋಳಿ ಯಾಕೋ ಇತ್ಲಲ್ಲಿ ಒಂದು ಮಾನ ಪಾತ್ರೆವೇ, ಹೋಗಿ ಜಲ್ ತೊಳ್ಕೊಂಬ. ಬಂದೋಳಿಲಿ ಯಾಕೋ ಕಾಣೆ. ಹಾಂ, ನಾನೇ ತೊಳಿಬೇಕು, ನಾನೇ ತೊಳಿಬೇಕು ಅಂತ ನಾನು ತೊಳೆಯಲ್ಲ, ಹೋಗಿ ಬೇಕಾದ್ರೆ ತೊಳ್ಕೊಬೋದು. ಹಣ್ಣು ಹಂಪ್ಲು ತಿನ್ನೋರೊಬ್ರು, ನಾವು ಇಲ್ಲಿ ಮನೆ ಕೆಲಸ ಮಾಡಕ್ಕೊಬ್ರು. ಹಾಂ, ಅಲ್ಲ ಕಳೆ, ನೀನು ಬಸ್ರಿಗಿದ್ದಾಗ ನಾನು ಏನು ನಿನ್ನ ಆಚೆಗೆ ದಬ್ಬಿಟ್ಟಿದ್ನ? ನೀನು ಹಂಗೆಲ್ವ ಚೆನ್ನಾಗಿ ನೋಡ್ಕೊಂಡಿದ್ದು? ಬಾಯಿ ಮುಚ್ಕೊಂಡು ಹೋಗಿ ಪಾತ್ರೆ ತೊಳ್ಕೊ. ಯಾಕೆ ಯಾಕೆ ತೊಳಿಬೇಕು ಅಂತ? ನಾನು ಯಾವ ಪಾತ್ರನೂ ತೊಳೆಯಲ್ಲ, ಏನು ಮಾಡಲ್ಲ. ಇನ್ಮೇಲೆ ನಾನು ಯಾವ ಕೆಲಸಕ್ಕೂ ಕೈ ಹಾಕಲ್ಲ. ನಾನಾಯ್ತು, ನನ್ನ ಮಗಳಾಯ್ತು ಅಷ್ಟೇ. ನೇ ಏನು ಏನು ಈ ಪಟ್ಟಿ ಮಾತಾಡ್ತಿದ್ದೀನಿ ನೀನು? ಏನೇ ಈ ಪಟ್ಟಿ ಮಾತಾಡ್ ನೀನು? ಮುಚ್ಕೊಂಡು ಹೋಗಿ ಒಳಗೆ ಕೆಲಸ ಮಾಡು. ದುರಂಕಾರ ತೋರ್ಸಕ್ ಬಂತಾಳೆ ನನ್ನ ಹತ್ರನೇಯ. ಅತ್ತೆ ಸುಮ್ಮನಿರತ್ತೆ, ಹೋಗ್ಲಿ ಅತ್ತೆಗೆ, ಜಗಳ ಕಾಯಿ ಬಿಡಿ, ಸುಮ್ಮನಿರತ್ತೆ. ನೀನು ಸುಮ್ಮನೆ ಇವಳಿಗೆ ಹಿಂಗೆ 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 ಎಡಿಸ್ಬೇಕು ಇವಳಿಗೆ. ಯಾಕೋ ಇತ್ತೀಚೆಗೆ ಜಾಸ್ತಿ ಮಾತಾಡ್ತಾಳೆ ಇವಳು.
ಏನಮ್ಮ, ಏನು ಜಾಸ್ತಿ ಮಾತಾಡ್ದೆ? ಏನಮ್ಮ ಮಾತಾಡಿದ್ ನಾನು ಜಾಸ್ತಿಯಾ? ನಾನು ನನ್ನ ಅಧಿಕಾರ ಕೇಳ್ತಾ ಇದ್ದೀನಿ. ಅಯ್ಯೋ ಲೋಪರ್ ಮುಂಡೆ, ಅಧಿಕಾರ ಕೇಳಕ್ ಬಂದ ಅಲೇ ನೀನು? ಆಹಾ, ನೀನು ಭಾರಿ ಅವನು ಅನ್ಕೊಂಡಿದ್ದೆ ಕಡೆ ನಿನ್ನ. ಅಧಿಕಾರ ಕೇಳಕ್ ಬಂದವಳು ಅಧಿಕಾರವ ಮುಚ್ಕೊಂಡು ತಿಕ್ಕ ಮುಚ್ಕೊಂಡು ಹೋಗಿ ಇತ್ಲಲ್ಲಿ ಪಾತ್ರೆ ತೊಳಿ. ಅಧಿಕಾರ ಕೇಳಿವಂತೆ ನಾಡಿಕಿಲ್ ನಾಡ್ದು. ಓಹೋ, ಆಡ ನೋಡ ಆಡ ಮಾತಾ. ಇರ್ಲಿರು, ನನ್ನ ಮಗ ಬರ್ಲಿ ನಿನಗೆ ಸರಿಯಾಗಿ ಗ್ರಾಚಾರ ಇಳಿಸ್ತೀನಿ ಇರು ರವಟ. ಹ್ಞೂ ಕಣಮ್ಮ, ಯಾರನ್ನ ಬರ್ಲಿ, ನಾನು ಎದುರ್ಕೊಳಕ್ ಹೋಗಿಲ್ಲ. ನಂಗೊಬ್ಳು ಮಗಳವಳೆ. ಹಾಂ, ಅವಳಿಗೆ ಏನು ಕೊಡ್ಬೇಕು ಅದನ್ನ ಕೊಡ್ಲಿ. ನೇ ಉಚ್ಕಿ ಚಿಡ್ತದೆ ನಿಂಗೆ. ಏನೇ ಮಾತಾಡ್ತೀರಿ ನೀನು? ಏನು ಕೊಡ್ಬೇಕು ನಿಂಗೆ? ಏನೇ ಕೊಡ್ಬೇಕು? ಯಾರು ಅಂತ ಕೊಡೋದು ಬೇಕಾಗಿಲ್ಲ ನಂಗೆ. ಹೆಂಗೆ ಗೊತ್ತು, ಹೆಂಗೆ ನಂಗೆ ಗೊತ್ತದೆ ಹೆಂಗೆ ತಗೋಬೇಕು ಅಂತ. ಹಾಂ, ಅಯ್ಯೋ ಲೋಪರ್ ಮುಂಡೆ, ಇಲ್ಲಿ ಗಂಟ ಬಂದ ನೀನು? ಆ ನಿನ್ನ ವಯಸ್ಕೊಂಡು ವಯಸ್ಕೊಂಡು ಬಂದಿಕ್ಕೆ ಸರಿಯಾಗಿ ಮರದಿ ಮಾಡ್ದೆ ಬಿಡು ನೀನು. ಹಾಂ ಅತ್ತೆ, ಸುಮ್ಮನಿರತ್ತೆ ಅತ್ತೆ, ಹೋಗ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ? ನೀವು ಅವಳು ಆಡ್ತಾಳೆ ಅಂತ ನೀವು ಆಡ್ತೀರಾ, ಹೋಗ್ಲಿ ಬಿಡಿ ಅತ್ತೆಗೆ. ಅಲ್ಲ ಕಣಮ್ಗೆ, ಅವಳು ಏನು ಅಧಿಕಾರ ಕೇಳಕ್ ಬಂದಳಲ್ಲ ಅವಳು, ಅವಳಿಗೆ ಮಾನ ಮರದಿ ಇಲ್ವಂದ್ಲೆ. ಹೆಂಗೋ ಹಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ ಅನ್ನೋ ಬುದ್ಧಿನೇ ಇಲ್ವಲ್ಲ ಅವಳಿಗೆ. ಅಲ್ಲಿ ಓಪರ್ ಮುಡಿಗೆ ಏನು ತಗೊಂಡು ಹೊಡಿಬೇಕು ಅವಳು ನೀನೆಯ? ಏನು ಮಾಡೋಕ್ಕಾಯ್ತದತ್ತೆ, ಏನು ಮಾಡೋಕ್ಕಾಯ್ತದ ನೀವೇ ಹೇಳಿ ಅಂತ ಬುದ್ಧಿ ಕಲ್ತ್ಬಿಟ್ಟವಳು ಅವಳು. ಇವಾಗ ಏನು ಮಾಡೋಕ್ಕಾಗಿಲ್ಲ, ನೀ ಹೆಂಗೋ ಅತ್ತಾಗ ನಾವೇ ಸುಧಾರಿಸ್ಕೊಂಡು ಹೋಗ್ಬೇಕಷ್ಟೇಯ.
ದೊಡ್ಡಮ್ಮ, ದೊಡ್ಡಮ್ಮ.
ಗೌರಿ, ಯಾರವ ಕರ್ಕೊಂಬಂದಿದ್ದೀನಿ ಸಿಸ್ವಾರಿಂದ? ಯಾವಾಗ ಬಂದೆ? ಆ ಅಜ್ಜಿ ಕರ್ಕೊಬತ್ತಿಲ್ವ ನೀನ? ಯಾಕೆ ಬರಕ್ ಹೋದೆ ನೀನು ಒಬ್ಳೆಯ? ಪುಟಿ, ಒಬ್ಳೆ ಬಂದೆನವ? ಹೊಡಿತೀನಿ ನೋಡಿ ನಿನ್ ಕಾಲ್ ಮೇಲೆ ಕೈ ಮೇಕೆ. ಬಸ್ಸು ಲಾರಿ ತಿರುಗ್ತವೆ ರೋಡಲ್ಲಿ. ಒಬ್ಳೆ ಬಂದಿದ್ದಿಲ್ಲ ನೀನು? ಬತ್ತಿಲ್ವ ಕರ್ಕೊಬರಕ್ಕೆ?
ಹೋಗಜ್ಜಿ, ನಿನ್ನ ಆಟೋ ತಕೊಂಡ ಕರ್ಕೊ ನಾನು. ಅದಕ್ಕೆಯ ಅದೇ ಅಜ್ಜಿ ಐತಲ್ಲ, ಅಜ್ಜಿ ಅದ್ಯಾರಪ್ಪ, ಕೆಂಪಮ್ಮಜ್ಜಿ, ಆ ಅಜ್ಜಿ ಅವ್ರ ಮೊಮ್ಮಗನ್ ಕರ್ಕೊಂಬರ್ಬೇಕಾರೆ ನನ್ನ ಕರ್ಕೊಂಬಂತು.
ಓ, ಕ್ಯಾಂಪಿ ಕರ್ಕೊಂಬಂದ್ಲೆ? ಸರಿ ಆಯ್ತು, ಹೋಗು. ಹೋಗ್ಬಿಟ್ಟು ಅನ್ಕಿಸ್ಕೊಂಡು ಉಣ್ಣೋಗು. ಅಡುಗೆ ಮಾಡಿದ್ದೀನಿ, ಓಡೋಗು. ದೊಡ್ಡಮ್ಮನ ಕೋಣೆ ಒಳಗೆ ಉಣ್ಣವೇ ತಿನ್ನೋಗು, ತಕೋಬೋಗು. ಉಣ್ಣುವ ಚಾಕು ತಕಬಾ, ಕುಯ್ಕೊಂಡು ಕೊಡ್ತೀನಿ.
ಅಣ್ಣ, ಬ್ಯಾಡ ನಂಗೆ.
ಯಾಕವ, ಯಾಕೆ ಬೇಡ ಮಗ? ಬಾ ಬಾ, ನಾನೇ ಕುಯ್ ಕೊಡ್ತೀನಿ, ತಿನ್ನುವಂತ ಬಾ. ಹೇಯ್, ಯಾಕನೆ ನೀನು ಮೂತಿ ಮೇಲೆ ಹೊಡಿ ಹೊಡಿತೀನಿ ನಿಂಗೆ. ಎಲ್ಲೋ ಓಪನ್ ಮಾಡಿ ನಿಂಗೆ. ಒಬ್ಳೆ ಯಾಕೆ ಬಂದೆ?
ದೊಡ್ಡಮ್ಮ, ಅಮ್ಮ ಬೈತಾಳೆ.
ರಂಗಮ್ಮ, ಏನಂಗೆ ಮಗಿ ಮೇಲೆ ದನ ರೆಗ್ದಂಗೆ ರೇಗದ್ ನೀನು? ಯಾಕಂಗೆ ರೆಗ್ತಿ ನೀನು? ಮಗ ಎದುರು ಕಳಕಿಲ್ವಾ? ನೆಟ್ಟಗೆ ಮಾತಾಡ್ ನೀನು. ನಮ್ಮ ಹತ್ರ ಅಂತೂ ನೆಟ್ಟಗೆ ಮಾತಾಡಲ್ಲ, ಮಗಿನ ಹತ್ರ ನಾನು ನೆಟ್ಟಗಿರು. ಏನೇ ನಂಗೆ ಹೇಳ್ಕೊಡ್ಬೇಕಾ ನೀನು? ನಾನು ಎತ್ತಿರೋ ಕಡೆ ಮಗವೇ ನೀನಲ್ಲೇ. ನಂಗೆ ಗೊತ್ತು ಹೆಂಗೆ ಮಾತಾಡ್ಬೇಕು ಅಂತ. ನನ್ನ ಮಗ ಬೈತ ಕಳ್ಸು. ನೀನು ನನ್ನ ಮಗಿನ ಹತ್ರ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ. ಯಾಕನೆ ನೋಡು, ನೀನು ಹಿಂಗೆ ಆಡ್ತಿದ್ರೆ ನೋಡು, ನಾನು ಸುಮ್ಮನಿರಕ್ಕಿಲ್ಲ. ಏನೇ ಮಗವ ಹಂಗೆ ರೇಗದ್ ನೀನು? ಏನು ಗದ್ರದು ನೋಡು. ನನ್ನ ಮಗ ಬರ್ಲಿರ ಬಟ್ಟೆ ನಿಂಗೆ ಸರಿಯಾಗಿ ಗ್ರಾಚಾರ ಹೇಳಿಸ್ತೀನಿ ನಿಂಗೆ. ಯಾಕೋ ಹೆಚ್ಕೊಂಬಿಟ್ಟಿದ್ದೀನಿ ನೀನು. ಏಯ್, ಏನು ಪುರಾಣ ಕೇಳ್ಕೊಂಡು ನಿಂತಿರೋದು? ಗೌರಿ, ಬಾಯ್ತೆಗೆ ಬಾ, ನಾನು ಅನ್ಸ್ಕೊಡ್ತೀನಿ. ಉಣ್ಣಿವಂತೆ ಬಾ. ಹಣ್ಣು ಪಣ್ಣು ಎಲ್ಲ ತಿನ್ಬೇಡ, ನಿಂಗೆ ತಂದಿರವಲ್ಲ ಅವು, ಬಾ. ಏನೇ ನಿಂಗೆ ತಂದಿರಲ್ವಲ್ಲ ಅಂದ್ರೆ ಏನರ್ಥ? ಏನು ಮಗಿಗಿಲ್ಲದೆ ಕಲ್ಸ್ಕೊಡ್ತೀನಿ ನೀನು? ಗೌರಿ, ನಿಂಗೆ ಕರ್ದಿದ್ ಕೇಳಿಸ್ಲಿವ? ಬೊತ್ತ್ಯಾ ಬರಲ್ವ ಅವಳಿಗೆ?
ದೊಡ್ಡಮ್ಮ, ನಾನು ಹೋಗಲ್ಲ, ಅಮ್ಮ ಹೊಡಿತಾಳೆ.
ಮಗ ನಂಗೆ ಅದ್ರ ಸರಿ ಹೆಂಗ್ ಬರ್ತದೆ? ನಿಂಗೆ ಹೆಂಗೆ ಗೊತ್ತಾಕಿಲ್ವಾ? ನೆಟ್ಟಿಗೆ ಮೊದ ಮಗ ಮಾತಾಡ್ಸೋದು ಕಲ್ತ್ಕೊ ನೀನು. ನಂಗೆ ಗೊತ್ತದೆ ನನ್ನ ಮಗ ಹೆಂಗ್ ನೋಡ್ಕೋಬೇಕು ಅಂತ. ಯಾವಳು ನಂಗೆ ಹೇಳ್ಬೇಕಾಗಿಲ್ಲ. ಗೌರಿ, ಬೊತ್ತ್ಯಾ ಬರಲ್ವ ಈಗ?
ಬರ್ತೀನಿ.
ನೇ, ನಿಂದು ಯಾಕೋ ಅತಿ ಆಯ್ತು ನಿಂದು. ನೋಡು, ಬಾಯ ಮುಚ್ಕೊಂಡು ಮಗವ ನೆಟ್ಟಗೆ ಮಾತಾಡ್ಸೋದು, ಉಣ್ಸೋದು, ತಿನ್ಸೋದು ಕಲ್ಸ್ಕೊ ನೀನು. ಇಲ್ಲದ ಯಾ ತಲಗಾಕೊಂಡು ನಮ್ಮ ತಲೆನೂ ಕೆಡ್ಸ್ಬೇಡ ನೀನು, ಹೇಳ್ತಿದ್ದೀನಿ ನೋಡು. ನಡೀತೆ ಜಲ್ ಜಲ್ದು ಪಾಣಿಗೆ. ಒಂದು ಒಂದಿನ ಎಲ್ಲ ನಡೀತಾಳೆ, ಜಲ್ ನಡಿ.
ಇರಮ್ಮ, ಕಾಲ್ ತಡಕತ್ತದೆ, ಯಾಕಂಗ ಆತೀಯ ನೀನು?
ಹಾ, ತೊಡ್ಕೊಂಡ್ಬಿಡ್ತೀನಿ ಕಾಲು, ನಡಿ. ಅವ್ವ ಲೋಪರ್ ಮುಂಡೆ, ದುರಂಕಾರವ ಇವಳಿಗೆ. ಯೋಟದೆ ನೋಡು, ನೆಣ ನೆಣ ಹೆಚ್ಚಾಗ್ಬಿಟ್ಟದ ಇವಳಿಗೆ. ಹಾ, ನಮ್ಮ ಮನೆ ಊಟ ಉಂಡುಂಡು ನೆಣ ಹೆಚ್ಚಾಗದೆ. ಬರ್ಲಿ ಅವನು ಸಾಯಂಕಾಲಕ್ಕೆ, ಇಳಿಸ್ತೀನಿ ಅಲ್ಲನುವ. ಅತ್ತೆ, ಬುಡಿ ಹೋಗ್ಲಿ ಅತ್ತೆಗೆ, ಅವ್ರಿಗೆ ಅವಳಿ ತಿರ್ಗಾ ಜಗಳ ಕಾಯ್ಕೊಂಡು ಸಾಯಂಕಾಲಕ್ಕೆ ಯಾಕೆ ಬೇಕು? ಸುಮ್ನಿರಿ ಅತ್ತೆ ಅತ್ತೆಗೆ. ಸುಮ್ನಿರ್ ನಿಮಗ ನೀನು, ನಿಂಗೆ ಗೊತ್ತಾಗಲ್ಲ ಈ ಮುಂಡಿಗೆ ಏನು ಮಾಡ್ಬೇಕು ಅಂತ ಗೊತ್ತಾದ ನಂಗೆ. ಸುಮ್ನಿರ್ ನೀನು. ಅದೇನು ನೋಡೋಗು, ಹೋಗು, ಒಂದ್ಗಳಿಗೆ ಮನಿಕೋ. ಒಸಿ ವಾಲ್ತ ಒಸಿ ಕೆಲಸ ಅದೇ. ನಿಮ್ಮ ಮಾವ ಬೇರೆ ಬಡ್ಕೊಂತವನೆ, ಕೂಲಿ ಯಾರು ಸಿಗ್ತಿಲ್ಲ, ನೀವು ಯಾರು ಬಂದು ಕೆಲಸ ಮಾಡಲ್ಲ ಅಂದ್ಬಿಟ್ಟು ಬೈತಾ ಬಿದ್ದವನೆ. ಒಸಿ ವಾಲ್ತಕನ ಒಯ್ ಬರ್ತೀನಿ. ನೀನು ಅವಳು ಏನು ಜಗಳ ಕಾಯ್ಕಕ್ಕೆ ಹೋಗ್ಬೇಡಿ, ನೀನು ಅವಳು ಸುದ್ದಿಗೆ ಹೋಗ್ಬೇಡ, ನಿನ್ನ ಪಡಿ ನಿನ್ ಕೊನೆ ಒಳಗಿರು. ಅದೇನು ಎತ್ತ ನೋಡ್ತಾ ಇರು, ಬರ್ತೀನಿ. ಸರಿ ಕಣತೆ, ಆಯಿತು. ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.